ಸಪ್ರೇಟ್ ಲೆಕ್ಕ ಮಾಡ್ಲಿ ಬಿಡ. ನಿಂದೆಷ್ಟಿದ್ಯಾ?
1300 ಇದೆ.
ನಿಂದು?
1.5 ಇದೆ.
ಹ್ಞೂ.
1.5.
ಏ, ನಿಂದೆಷ್ಟಿದ್ಯಾ? ಇವಂದೆಷ್ಟಿದ್ಯಾ? ಅವಂದೆಷ್ಟಿದ್ಯಾ?
ಇನ್ನೊಂದು 600 ರೂಪಾಯಿ.
ಹಾಂ, ನಿಂದೆಷ್ಟಿದ್ಯಾ? ಹಾಂ, ಕರೆಕ್ಟಾಗಿ ಹಾಕೋಗು. 600. ಅದೆಷ್ಟು ಅಷ್ಟು?
1300.
1300.
1900.
ಸಾವಿರದ ಇದೆಷ್ಟಿದೆ ಇದು?
3400. ಎಷ್ಟೈತಿದು?
ಏ, 3400 ಏನಲ್ಲ?
3400. ಇದೆಷ್ಟಿದೆ?
ಇದು ಸರಿ 1000 ಅಲ್ಲಿಗೆ.
3400 ಅಲ್ಲಿಗೆ. ನೀನಂತಂದೆ 3400, 4400.
ಏಯ್, ಅಂತ లేదు.
ಏ, ಸುಮ್ಮನೆ ಇರಲ್ಲೇ.
<laughs>
1500, 1300 ಇದು. 1300 ಆಮೇಲೆ 2800.
1300, 1500, 2800,
2800.
ఆ.
2800 ಪ್ಲಸ್ 20, 2820 ಪ್ಲಸ್.
600. 2820, 3420, 3420, 1000, 4420 ಪ್ಲಸ್ 600, 5020 ರೂಪಾಯಿ ಆಯ್ತು.
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಯುಗಾದಿ ಹಬ್ಬದ ಟೈಮಲ್ಲಿ ನಾವು ಆಲ್ ಓವರ್ ಡಿಸ್ಟಿಕ್ ಮೊದಲಿಂದ ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ ಮತ್ತು ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ ಎಲ್ಲ ಕಡೆಗೆ. ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಬಾರ್ದು. ಯಾವುದು ಇದು ಇಸ್ಪೆಟ್ ವಗೇರ, ಕೋಳಿ ಪಂದ್ಯ ವಗೇರ ಈ ಥರದ್ದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು. ಆಮೇಲೆ ನಿನ್ನೆ ಯುಗಾದಿ ದಿನ, ಹಬ್ಬ ದಿನ ನಾವು ಎಲ್ಲ ಕಡೆ ಸ್ಪೆಷಲ್ ಟೀಮ್ಸ್ ರೆಡಿ ಮಾಡಿಕೊಂಡು ಆಲ್ ಓವರ್ ಡಿಸ್ಟಿಕ್ಸ್ ರೇಡ್ ಮಾಡಿದ್ದೀವಿ. ಎಲ್ಲ ಸ್ಟೇಷನ್ಸಿಂದ ಕೇಸಸ್ ಮಾಡಿದ್ದಾರೆ. ಸೊ ಟೋಟಲ್ 48 ಕೇಸಸ್ ನಮ್ಮಲ್ಲಿ ಗ್ಯಾಮ್ಲಿಂಗ್ದು, ಕೋಳಿ ಪಂದ್ಯದು, ಇಸ್ಪೆಟ್ದು ಈ ಥರ ಟೋಟಲ್ 48 ಕೇಸಸ್ ನಿನ್ನೆ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಮಾಡಿದ್ದಾರೆ ಬೇರೆ ಬೇರೆ ಸ್ಟೇಷನ್ಸ್. ಟೋಟಲ್ ಅರೌಂಡ್ 2.4 ಲ್ಯಾಕ್ ಅಮೌಂಟ್ದು ನಾವು ಸೀಸ್ ಮಾಡಿದ್ದೀವಿ. ಜೊತೆಗೆ ಅರೌಂಡ್ 293 persons, 293 ಪರ್ಸನ್ಸ್ಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಸಲ್ಲಿ. ಈಗ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತು ಬಂದೋಬಸ್ತ್ ಆದಮೇಲೆ, ರಂಜಾನ್ ಈದ್ ಇದೆ, ಈ ಬಂದೋಬಸ್ತ್ ಆದಮೇಲೆ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ.